ಇದು ನನ್ನ ಮನೆ, ಇದು ನನ್ನ ಸ್ವಂತ ಮನೆ. ಹೀಗೆ ಬನ್ನಿ ಕಾಣಿಸ್ತಾನೆ. ಇಲ್ಲಿ ನೋಡಿ, ಮಳೆಯಿಂದ ಎಷ್ಟು ಅವಾಂತರ ಆಗಿದೆ ನಮ್ಮ ಮನೆ ಅಂತ ಹೇಳಿ ಕಾಣಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಅವಾಂತರ ಆಗಿದೆ. ಇಲ್ಲಿ ನೋಡಿ, ಅಡಿಕೆ ಮರ ಎಲ್ಲ ಬಿದ್ದು ತುಂಬಾ ಹಾನಿಯಾಗಿದೆ ಈ ಮಳೆಗೆ. ಇಲ್ಲಿ ನೋಡಿ, ಮೇಲ್ಗಡೆ ಮೇಲ್ಗಡೆ ಎಷ್ಟು ಅನಾಹುತ ಆಗಿದೆ ಅಂತೇಳಿ. ಈ ಅಡಿಕೆ ಮರ ತೆಂಗಿನ ಮರಕ್ಕೆ ಹೋಗಿ ಚಾಚ್ಕೊಂಡು ತೆಂಗಿನ ಮರ ಅಡಿಕೆ ಮರ ಎಲ್ಲ ಬಿದ್ದು ಈ ಥರ ಅನಾಹುತ ಆಗಿದೆ. ಇಲ್ಲಿ ಬನ್ನಿ ಕಾಣಿಸ್ತೀನಿ. ಆ ಆ ಹಾಂ ಹಾಂ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಸಣ್ಣ ಹೂವಿನ ತೋಟ, ಚಿಕ್ಕದಾದಂಥ ಹೂವಿನ ತೋಟ. ಇಲ್ಲಿ ನೋಡಿ, ಇದು ನನ್ನ ಮನೆಯ ವಾತಾವರಣ. ಇದನ್ನು ಚೆನ್ನಾಗಿ ರಿಪೇರಿ ಮಾಡಿಕೊಡ್ಬೇಕು, ಪಂಚಾಯಿತಿಗೆ ತಿಳಿಸಿದ್ದೀವಿ. ಇದು ನನ್ನ ಮನೆಯ ವಾತಾವರಣದಲ್ಲಿ ಬೆಳೆದಿರುವ ಹೂವಿನ ಗಿಡ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ಥರ ಹೂವಾಗಿದೆ ಅಂತೇಳಿ. ಲಕ್ಷ್ಮೀ ಹೂವಿನ ಗಿಡ ಅಂತ ಹೇಳ್ತೀವಲ್ಲ, ಈ ಥರ ಎಷ್ಟು ಚೆಂದಾಗಿದೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಕೆಂಪು ಕೆಂಪಾಗಿ ಮುದ್ದು ಮುದ್ದಾಗಿದೆ ಹೂವು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಪತ್ತೆ ಪತ್ತೆಯಾಗಿ ಹೂವಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಕಾಣಿಸ್ತೀನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮನೆಯ ಮುಂದೆ. ಇದೆಲ್ಲ ಹೂವಿನ ಗಿಡನೇ, ಯಾವ ಹೂವು ಬಿಟ್ಟಿಲ್ಲ. ಇದು ನಮ್ಮನೆ ಟ್ಯಾಂಕ್. ಬೇಸಿಗೆಯಲ್ಲಿ ನೀರನ್ನು ತುಂಬಿಟ್ಕೊಳ್ಳಿಕ್ಕೆ, ಮಳೆಗಾಲದಲ್ಲಿ ಬೇಡ ಆಗಿರ್ತದೆ. ಈ ಕಡೆ ಬಂದರೆ ಇದು ನಮ್ಮನೆ ತುಳಸಿ. ನೋಡಿ ಫ್ರೆಂಡ್ಸ್, ಇದು ನಮ್ಮನೆ ಹಿಂದ್ಗಡೆ.
ಇದು ನಮ್ಮ ಮನೆಯ ವಾತಾವರಣ ಫ್ರೆಂಡ್ಸ್. ಹೀಗೆ ಒಳಗಡೆ ಹೋಗ್ತೀನಿ ಇವಾಗ. ಪಾಪು ಹಾಯ್ ಅನ್ನೆ, ಹಾಯ್ ಅನ್ನೆ. ಇವರು ನಮ್ಮ ತಂದೆಯವರು. ದಾದಾ ಹಾಯ್ ಅಣ್ಣ, ಹಾಯ್ ಮೇಡಮ್.
ಹಾಯ್ ಬಾಯ್.
ಹಾಂ, ನಮ್ಮ ತಂದೆಯವರು ಇಲ್ಲಿ ಕೂತ್ಕೊಂಡಿದ್ದಾರೆ. ಆಮೇಲೆ ಈ ಕಡೆ ಬಂದರೆ ಇಲ್ಲಿ ನೋಡಿ, ಇದು ಮುಂದ್ಗಡೆ ಇರುವ ಪ್ರಧಾನ ಬಾಗಿಲ.
ನೋಡು, ನಮ್ಮ ದೇವರನ್ನು
ಇದು ನಮ್ಮ ಮನೆ ಮುಂದ್ಗಡೆ ಪ್ರಧಾನ ಬಾಗಿಲ. ನಾನು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ.
ಕಡೆಯಿಂದ ಕೊಪ್ಪರು
ಪಪ್ಪ ಬಾಗಿಲ ತೆಗಿ ಮಗ, ತೆಗಿ ಬಾಗಿಲ ತೆಗಿ. ಹಾ ತೆಗಿ ತೆಗಿ ಪಪ್ಪು. ಇದು ಒಂದು ಬೆಡ್ರೂಮು, ಇದೊಂದು ಬೆಡ್ರೂಮು ನೋಡಿ. ಇದು ಗೋದ್ರೇಜ್ ಕಪಾಟು. ಇದೊಂದು ಬೆಡ್ರೂಮು. ಆಮೇಲೆ ಇದು ಮುಂದೆ ಟಿ ವಿ ಇರುವಂಥದ್ದು. ಇದು ಶೋ ಕಪಾಟು. ಆಮೇಲೆ ಈ ಕಡೆ ಬಂದರೆ ಈ ಕಡೆ ಬಂದರೆ ನಮ್ಮದು ದೇವ್ರ ಕೋಣೆ ನೋಡಿ ಫ್ರೆಂಡ್ಸ್.
ಎಂತ?
ಇದು ನಮ್ಮ ತಾಯಿಯವರು. ಹಾಯ್ ಅನ್ನೆ ಅಯ್ಯ, ಹಾಯ್. ಅಲ್ಲಿ ದೂರ ನಿಂತ್ಕೊಳ್ಳಿ.
ಯಾರು ಯಾರು
ಹಾಯ್ ಅನ್ನೆ, ಹಾಯ್ ಅನ್ನೆ. ಇದು ನಮ್ಮ ತಾಯಿಯವರು. ಇದು ನಮ್ಮ ದೇವ್ರ ಕೋಣೆ. ಇಲ್ಲಿ ನೋಡಿ ಫ್ರೆಂಡ್ಸ್,
ಯಾರು ಯಾರು?
ಗಾಳಿಗೆ ಬಿಡುವಲ್ಲೇ
ಇದು ನಮ್ಮ ದೇವ್ರ ಕೋಣೆ. ಎಷ್ಟು ನಮ್ಮ ದೇವ್ರದ್ದು. ಇಲ್ಲಿ ನಮ್ಮ ಸಾಯಿಬಾಬಾ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್, ಕಾಣಿಸ್ತೇನೆ. ಇಲ್ಲಿ ನೋಡಿ ನನ್ನ ಬಾಬಾ ಕೂತಿದ್ದಾರೆ. ಇಲ್ಲಿ ನನ್ನ ಬಾಬಾ ಕೂತಿದ್ದಾರೆ. ಆಮೇಲೆ ಮಹಾಗಣಪತಿ, ಅಯ್ಯಪ್ಪ, ಎಲ್ಲ ದೇವಾನು ದೇವತೆಗಳು ಇದ್ದೇವೆ ನಮ್ಮ ಮನೆಯಲ್ಲಿ. ಇದು ನನ್ನ ಅಣ್ಣ ವಸಂತ ಮತ್ತು ಅಶ್ವಿನಿ ಅಂತೇಳಿ ಮದುವೆ ಬ್ಯಾನರು. ಆಮೇಲೆ ಇದು ನನ್ನ ತಂಗಿ, ಇದು ಸವಿತಾ ಮತ್ತು ಪ್ರಶಾಂತ ಅಂತೇಳಿ. ಇದು ತಮ್ಮಂದು ಮದುವೆ ಫೋಟೋ ಆಗಿತ್ತು, ಒಂದು ಬ್ಯಾನರ್ದಿದ್ದು ಬಿದ್ದೋಗ್ಬಿಟ್ಟಿದೆ.
ಹೋಗುದಿಲ್ಲ ಅಂತಾರೆ.
ನನ್ನ ಮದುವೆದು ಇದಿಲ್ಲ.
ಜೋರು ಮಾಡೋದು ಅಷ್ಟು ದುಡ್ಡು ಹಾಕಿಲ್ಲ ಅಂತ ಮಾತ್ರ ದುಡ್ಡು ಹಾಕ ಬಂದಿಲ್ಲ.
ಹೇಳು.
ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು. ಇದು ನನ್ನ ಅತ್ತಿಗೆದು ಮೇಕಪ್ ಸೆಟ್. ಆಮೇಲೆ ಇದು ಗೋದ್ರೇಜು, ಒಳಗಡೆ ಬಟ್ಟೆ ಇಟ್ಕೊಳ್ಳಿಕ್ಕಾಗತ್ತೆ ಫ್ರೆಂಡ್ಸ. ಇದೊಂದು ಬೆಡ್ರೂಮು. ಆಮೇಲೆ ಹೀಗೆ ಬಂದರೆ ಇದೊಂದು ಸಣ್ಣ ರೂಮು, ಇಲ್ಲೊಂದು ಗೋದ್ರೇಜ್ ಉಂಟು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗೋದ್ರೇಜ್ ಉಂಟು. ಹೀಗೆ ಬಂದರೆ ಇದು ಕೈ ತೊಳಿಲಿಕ್ಕೆ ಹೋಗೋದು, ಇದು ಈ ಥರ ಕೈ ತೊಳೆಯೋದು. ಹೀಗೆ ಬಂದರೆ ಇದು ಕಿಚನ್ ಹಾಲು. ಇಲ್ಲಿ ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ರೂಮು ಕಿಚನ್, ಸಣ್ಣ ಉಂಟು. ಇದು ನಮ್ಮದು ಕಿಚನ್ ಹಾಲು ನೋಡಿ ಫ್ರೆಂಡ್ಸ್, ಈ ಥರ ಉಂಟು. ಇದೇ ನಮ್ಮ ಸಣ್ಣ ಮನೆ.